ನಮಸ್ಕಾರ ವೀಕ್ಷಕರೇ, ಧ್ವನಿ ಸಂಜೆ ವಾಹಿನಿಗೆ ಸ್ವಾಗತ.
ಮಾಧ್ಯಮ ಮಿತ್ರರೇ, ಘನ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರು ಹಾಗೂ ಘನ ಸರ್ಕಾರದ ಮಾನ್ಯ ಶ್ರೀ ಉಪ ಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರದಲ್ಲಿ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಹಾಗೂ ಹಿಂದುಳಿದ ವರ್ಗಗಳ ಇಲಾಖೆಯ ಸನ್ಮಾನ್ಯ ಶ್ರೀ ಶಿವರಾಜ್ ತಂಗಡಗಿ ಇವರ ನೇತೃತ್ವದಲ್ಲಿ ಈ ಒಂದು ಕರ್ನಾಟಕ ಬಂಜಾರ ಸಂಸ್ಕೃತಿ ಮತ್ತು ಭಾಷಾ ಅಕಾಡೆಮಿ ಎರಡು ಸಾವಿರ ಹದಿಮೂರನೇ ಅವಧಿಯಲ್ಲಿ ಪ್ರಾರಂಭವಾಗಿದ್ದು, ತದನಂತರದಲ್ಲಿ ಕಾಂಗ್ರೆಸ್ ಸರ್ಕಾರವು ಕೂಡ ಈ ಒಂದು ಬಂಜಾರ ಸಂಸ್ಕೃತಿ ಮತ್ತು ಭಾಷಾ ಅಕಾಡೆಮಿಗೆ ಸರ್ಕಾರದಿಂದ ಅನೇಕ ಅನುದಾನವನ್ನು ಕೊಡೋದ್ರ ಮೂಲಕವಾಗಿ ಈ ಬಂಜಾರ ಸಂಸ್ಕೃತಿ ಮತ್ತು ಭಾಷಾ ಅಕಾಡೆಮಿಯ ದೈವ ಉದ್ದೇಶಗಳು ಏನಂದರೆ, ಪ್ರಮುಖವಾಗಿ ನಮ್ಮ ಬಂಜಾರ ಸಮುದಾಯ ಬಹಳ ಅತ್ಯಂತ ಒಂದು ಹಿಂದುಳಿದ ಸಮುದಾಯವಾಗಿದ್ದು, ಇದಕ್ಕೆ ಈ ಸಮುದಾಯಕ್ಕೆ ತನ್ನದೇ ಆದಂಥ ಒಂದು ವಿಶಿಷ್ಟವಾದಂಥ ಭಾಷೆ, ಒಂದು ಸವಾಲುಗಳಂದ್ರೇನು ಭಾಷೆ ಸಮಸ್ಯೆಯನ್ನ ನಿವಾರಣೆ ಮಾಡಬೇಕು. ತದನಂತರದಲ್ಲಿ ಈ ಸಂಸ್ಕೃತಿ ಈ ಒಂದು ಅಕಾಡೆಮಿಯ ಮುಖಾಂತರವಾಗಿ ಆ ಸಮುದಾಯದ ಅನೇಕ ವಿವಿಧ ಸಮಸ್ಯೆಗಳನ್ನು ಹೋಗಲಾಡಿಸಬೇಕನ್ನುವಂಥ ಉದ್ದೇಶದಿಂದ ಘನ ಸರ್ಕಾರ ಈ ಅಕಾಡೆಮಿಯನ್ನ ಒಂದು ರಚನೆ ಮಾಡಿರುವಂಥ ಒಂದು ಉದ್ದೇಶವಾಗಿದೆ. ಅಂದರೆ ಈ ಸಮುದಾಯ ಅನೇಕ ತನ್ನದೇ ಆದಂಥ ಪದ್ಧತಿಗಳನ್ನು ಒಳಗೊಂಡಿರುವಂಥದ್ದನ್ನು ಅವೆಲ್ಲವೂ ಇವತ್ತು ಉದಾಹರಣೆಗೆ ಭಾಷೆಯನ್ನೇ ತೆಗೆದುಕೊಳ್ಳಿ, ಅಥವಾ ಅನೇಕ ಉಡುಗೆ ತೊಡುಗೆಯನ್ನು ತೆಗೆದುಕೊಳ್ಳಿ, ಅಥವಾ ಅನೇಕ ಒಂದು ಪಾರಂಪರಿಕವಾದಂಥ ಪದ್ಧತಿಗಳನ್ನು ಎಲ್ಲವೂ ಕೂಡ ನಶಿಸಿ ಹೋಗ್ತಾ ಇದೆ. ಹಾಗಾಗಿ ಮತ್ತೆ ಅದು ಪುನರ್ಜೀವನ ಕೊಡುವಂಥ ದೃಷ್ಟಿಯಿಂದ ಈ ಅಕಾಡೆಮಿಯ ಒಂದು ಉದ್ದೇಶವಾಗಿದೆ. ತದನಂತರದಲ್ಲಿ ಇದರ ಅಕಾಡೆಮಿಯ ಒಂದು ಸಾಂಸ್ಕೃತಿಕ ಹಿನ್ನೆಲೆಯನ್ನು ಹೊಂದಿರುವಂಥ ವಿವಿಧ ಯೋಜನೆಗಳನ್ನು, ಅಂದರೆ ನಮ್ಮ ಬಂಜಾರ ಯುವ ಮಿತ್ರರನ್ನ ಅನೇಕ ಕೌಶಲ್ಯಗಳ ತರಬೇತಿಯನ್ನು ಕೊಡುವಂಥದ್ದು, ತದನಂತರ ಅನೇಕ ಅರಿವಿಕೆ ಕಾರ್ಯಕ್ರಮನ ಹಮ್ಮಿಕೊಳ್ಳುವಂಥದ್ದು, ವಿವಿಧ ಯೋಜನೆಗಳನ್ನು ಒಳಗೊಂಡಂಥ ಈ ಅಕಾಡೆಮಿಯಾಗಿದೆ. ಅದರ ಜೊತೆಗೆ ವಿವಿಧ ಕಾರ್ಯಗಳನ್ನು, ಅಂದರೆ ವಿಚಾರ ಸಂಕಿರಣಗಳನ್ನು ಏರ್ಪಡಿಸುವುದರ ಮೂಲಕವಾಗಿ, ಕಾರ್ಯಾಗಾರವನ್ನು ಏರ್ಪಡಿಸುವುದರ ಮೂಲಕವಾಗಿ, ತದನಂತರ ಅನೇಕ ವಿವಿಧ ವಿದ್ವಾಂಸರ ಸಮಿತಿಯನ್ನು ರಚಿಸಿ ಅನೇಕ ಹಿಂದೆ ಆಗಿರುವಂಥ ಅಥವಾ ಅಧ್ಯಯನಗಳನ್ನು ಮಾಡೋದರ ಮೂಲಕವಾಗಿ ಅನೇಕ ದಾಖಲೆಗಳನ್ನು ದಾಖಲಿಸುವಂಥ ಉದ್ದೇಶನ ಹೊಂದಿರುವಂಥ ಈ ಅಕಾಡೆಮಿಯಾಗಿದೆ. ತದನಂತರದಲ್ಲಿ ಅನೇಕ ಇವತ್ತಿನ ಆಧುನಿಕ ಸಮಾಜದಲ್ಲಿ ಅಥವಾ ಈ ತಾಂತ್ರಿಕ ಯುಗದಲ್ಲಿ ಹೊಸ ಹೊಸವಾದಂಥ ಉದ್ಯೋಗನ ಸೃಷ್ಟಿ ಮಾಡಲಿಕ್ಕೆ ಅಥವಾ ನಮ್ಮ ಸಮಾಜದ ಅನೇಕ ನಿರುದ್ಯೋಗಗಳ ಯುವಕ ಯುವತಿಯರಿಗೆ ಒಂದು ಕಸೂತಿ ಕಲೆಗಳನ್ನು ತರಬೇತಿಯನ್ನು ಕೊಡೋದ್ರ ಮೂಲಕವಾಗಿ ಅವರಿಗೆ ಒಂದು ಸ್ವಯಂ ಉದ್ಯೋಗನ ಮಾಡುವಂಥ ದೃಷ್ಟಿಯಿಂದ ಈ ಅಕಾಡೆಮಿ ಅನೇಕ ಅನುದಾನದ ಮೂಲಕವಾಗಿ ತರಬೇತಿಯನ್ನು ಕೊಡುವಂಥ ಒಂದು ಉದ್ದೇಶನ ಹೊಂದಿದೆ. ಹಾಗೆ ಮತ್ತೆ ವಿವಿಧ ಯೋಜನೆಗಳನ್ನು ಪ್ರಕಟಿಸುವುದರ ಮೂಲಕವಾಗಿ, ಹಾಗೆ ಇಡೀ ಭಾರತದ ತ ಪಸರಿಸಿರುವಂಥ ನಮ್ಮ ಸಮಾಜವನ್ನು ಒಂದು ಸಂಘಟನೆಯನ್ನು ಮಾಡುವುದರ ಮೂಲಕವಾಗಿ ಅಥವಾ ವಿವಿಧ ಒಂದು ಏನಂದರೆ ಅಂತಾರಾಷ್ಟ್ರೀಯ ಸಮ್ಮೇಳನ ಮಾಡುವಂಥದ್ದು ಅಥವಾ ರಾಜ್ಯ ಮಟ್ಟದಲ್ಲಿ ಒಂದು ಸಮ್ಮೇಳನ ಮಾಡೋದ್ರ ಮೂಲಕವಾಗಿ ಒಂದು ಸಂಘಟನೆ ಮಾಡುವಂಥದ್ದು, ತದನಂತರ ಅನೇಕ ಯೋಜನೆಗಳನ್ನು ರೂಪಿಸಿ ಅವುಗಳನ್ನು ಜನಸಾಮಾನ್ಯರಿಗೆ, ಅಂದರೆ ನಮ್ಮ ಬಂಜಾರ ಸಮುದಾಯಕ್ಕೆ ತಲುಪುವಂಥ ರೀತಿಯಾಗಿ ಮಾಡುವಂಥ ಉದ್ದೇಶ ಹೊಂದಿರುವಂಥ ಈ ಅಕಾಡೆಮಿಯಾಗಿದೆ. ಸೊ ನಾನು ಈ ಹಂತದಲ್ಲಿ, ಅಂದರೆ ಇತ್ತೀಚಿನ ಕೆಲವಾರು ದಿನಗಳ ನಂತರ ಘನ ಸರ್ಕಾರ ನನ್ನನ್ನು ನೇಮಕ ಮಾಡಿ ಆ ಅಕಾಡೆಮಿಯ ಅನೇಕ ಯೋಜನೆಗಳನ್ನು, ಕಾರ್ಯಕ್ರಮವನ್ನು ಮುಂದುವರಿಸಿಕೊಳ್ಳುವಂಥ ದೃಷ್ಟಿಯಿಂದ ಈ ಒಂದು ಕಾರ್ಯವನ್ನು ನಾನು ಹಮ್ಮಿಕೊಳ್ತಾ ಇದ್ದೇನೆ. ಇನ್ನೂ ಬೇರೆ ಬೇರೆ ಸರ್ಕಾರ ಪ್ರಕಟಿಸುವಂಥ ಅಥವಾ ಜಾರಿಗೆ ಮಾಡುವಂಥ ಕಾರ್ಯಕ್ರಮವಾಗಿ ನಾನು ಒಂದು ಏನಂದರೆ ವಿವಿಧ ಒಂದು ಯೋಜನಾಬದ್ಧವಾಗಿ ಕಾರ್ಯವನ್ನು ರೂಪಿಸಲಿಕ್ಕೆ ನಾನು ಒಂದು ತೀರ್ಮಾನ ಮಾಡೋದ್ರ ಮೂಲಕವಾಗಿ, ತದನಂತರ ಇಡೀ ಕರ್ನಾಟಕ ಸಂಚರಿಸಿ ನಮ್ಮ ಬಂಜಾರ ಸಮುದಾಯಗಳ ಒಂದು ಏನೋ ಪ್ರಗತಿಗಡೆಗೆ ಕೊಂಡೊಯ್ಯುವಂಥ ಒಂದು ಕಾರ್ಯವನ್ನ ಮಾಡಬೇಕನ್ನುವಂಥ ಒಂದು ತೀರ್ಮಾನವನ್ನ ನಾನು ತೆಗೆದುಕೊಂಡಿದ್ದೀನಿ. ಅದರ ಜೊತೆಗೆ ವಿವಿಧ ನಮ್ಮ ಇಡೀ ಕರ್ನಾಟಕದಲ್ಲಿರುವಂಥ ಅನೇಕ ವಿದ್ವಾಂಸಗಳನ್ನ, ಲೇಖಕರನ್ನ ಅಥವಾ ಕಲಾವಿದರನ್ನ ಅವರನ್ನನ್ನು ಒಂದುಗೂಡಿಸಿ ನಾನೆಲ್ಲನೂ ಕೂಡ ನಮ್ಮ ಸಮಾಜ ಒಂದು ಏನೋ ಅಭಿವೃದ್ಧಿ ಕಡೆಗೆ ಕೊಂಡೊಯ್ಯುವಂಥ ಒಂದು ಕಾರ್ಯವನ್ನ ನಿರ್ವಹಿಸಲಿಕ್ಕೆ ನಾನು ನಮ್ಮ ಆ, ಕಾರ್ಯಕಾರಿ ಸಮಿತಿಗಳ ಆ, ದೊಂದಿಗೆ ನಾನು ಕಾರ್ಯವನ್ನ ನಿರ್ವಹಿಸಲಿಕ್ಕೆ ತೀರ್ಮಾನ ಮಾಡ್ತಾ ಇದ್ದೇನೆ. ಇವತ್ತು ನಮ್ಮ ಬಂಜಾರ ಸಮಾಜ, ನಾನು ಒಬ್ಬ ವಿದ್ವಾಂಸನಾಗಿ ಮತ್ತೆ ಒಬ್ಬ ಸಮಾಜಶಾಸ್ತ್ರಜ್ಞನಾಗಿ ಒಂದು ಮಾನವ ಸಮುದಾಯದಲ್ಲಿ ನಮ್ಮ ಸಮಾಜ ಹೇಗೆ ಬದುಕಬೇಕು ಅನ್ನುವಂಥ ಕಾಣಲಿಕ್ಕೆ ಆಗದೇ ಇರುವಂಥ ಸಮಾಜ ಆಗಿರೋದ್ರಿಂದ ಇವತ್ತು ನಮ್ಮ ಸಮಾಜದಲ್ಲಿ ಸಾಕಷ್ಟು ಒಂದು ಸಮಸ್ಯೆಗಳನ್ನ ಕಾಣ್ತಾ ಇದ್ದೀವಿ. ಉದಾಹರಣೆಗೆ ಇವತ್ತು ಬಡತನ ಆಗಿರ್ಬೋದು, ಅಥವಾ ಇವತ್ತು ನಾನಾ ರೀತಿಯಾದಂಥ ಅನೇಕ ಹವ್ಯಾಸಗಳಿಗೆ ತೊಡಗುವುದರ ಮೂಲಕವಾಗಿ, ಅನೇಕ ಚಟಗಳಿಗೆ ಒಳಗಾಗೋದ್ರ ಮೂಲಕವಾಗಿ ಬಡತನಕ್ಕೆ ಒಳಗಾಗ್ತಿರುವಂಥವ್ರನ್ನ ಯಾವ ರೀತಿಯಾಗಿ ಈ ಒಂದು ಸಮಾಜ ವಾಹಿನಿಗೆ ತರಬೇಕನ್ನುವಂಥ ದೃಷ್ಟಿಯಿಂದ, ಹಾಗೆ ಇವತ್ತು ಬೇರೆ ಬೇರೆ ಇವತ್ತು ಆ, ಬೇರೆ ಸಮಾಜ ನಾವು ಹೋಲಿಕೆ ಮಾಡಿದರೆ ಸಾಕಷ್ಟು ಸಮಸ್ಯೆಗಳನ್ನು ಕಾಡ್ತಾ ಇದೆ. ಇವತ್ತು ಏನೋ ಬಡತನ ಆಗಿರ್ಬೋದು, ಇವತ್ತು ಬೇರೆ ಬೇರೆ ಇವತ್ತು ನಾವು ಹೈದರಾಬಾದ್ ಕರ್ನಾಟಕ ಕಡೆ ಹೋದರೆ ಇವತ್ತು ಸಾಕಷ್ಟು ನಾನು ಅನೇಕ ಸಮೀಕ್ಷೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಆರ್ಥಿಕ ಸ್ಥಿತಿಗತಿಗಳನ್ನು ನೋಡಿದಾಗ ಮಕ್ಕಳನ್ನ ಮಾರಾಟ ಮಾಡಿ ಬದುಕುವಂಥ ಸ್ಥಿತಿಯನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಹಾಗೆ ಬೇರೆ ಬೇರೆ ಇವತ್ತು ನಿರುದ್ಯೋಗಗಳಾಗೋದ್ರ ಮೂಲಕವಾಗಿ ಇವತ್ತು ಬೇರೆ ಬೇರೆ ಇವತ್ತು ಆ ತಾವು ವಾಸವಾಗುವಂತಹ ಸ್ಥಳದಲ್ಲಿ ತನ್ನ ಬದುಕನ್ನು ಕಾಣದೇ ಇರುವಂತಹ ಒಂದು ವ್ಯವಸ್ಥೆ ಇದ್ದಾಗ ಬೇರೆ ಬೇರೆ ರಾಜ್ಯಗಳಿಗೆ ವಲಸೆಯಾಗಿ ದುಡಿಲಿಕ್ಕೆ ಹೋಗ್ತಿರುವಂಥದ್ದನ್ನು ಕೂಡ ಆ ಕಾಣ್ತಾ ಇದ್ದೀವಿ. ಇವತ್ತು ಏನೋ ಇವತ್ತು ಮಹಾರಾಷ್ಟ್ರಕ್ಕೆ ಹೋಗೋದ್ರ ಮೂಲಕವಾಗಿ, ಗೋವಾಕ್ಕೆ ಹೋಗೋದ್ರ ಮೂಲಕವಾಗಿ, ಕೇರಳಕ್ಕೆ ಹೋಗೋದ್ರ ಮೂಲಕವಾಗಿ, ತಮಿಳುನಾಡಕ್ಕೆ ಹೋಗೋದ್ರ ಮೂಲಕವಾಗಿ ಅಲ್ಲಿ ಹೋಗಿ ಆ ಕೆಲಸ ಕಾರ್ಯವನ್ನು ಮಾಡುವಂತಹ ಸಂದರ್ಭದಲ್ಲಿ ಅನೇಕ ಆಘಾತಕ್ಕೆ ಒಳಗಾಗೋದ್ರ ಮೂಲಕವಾಗಿ ಇವತ್ತು ಹೆಣ್ಣು ಮಕ್ಕಳು ಅನ ಇವತ್ತು ನಾನಾ ಕೃತ್ಯಕ್ಕೆ ಒಳಗಾಗುತ್ತಿರುವಂಥದ್ದನ್ನ ಆ ಸಮಸ್ಯೆಯನ್ನು ಕೂಡ ನಮ್ಮ ಸಮಾಜ ಕಾಡ್ತಾ ಇದೆ. ಅದನ್ನು ಹೋಗಲಾಡಿಸುವಂತಹ ದೃಷ್ಟಿಯಿಂದ ನಾನು ಇಡೀ ಕರ್ನಾಟಕದಲ್ಲಿ ನಮ್ಮ ಸಮಾಜದ ಎಲ್ಲಿ ಎಲ್ಲಿ ಏನೇನು ಸಮಸ್ಯೆ ಇದೆ ಅದನ್ನು ಪರಿಹರಿಸುವಂತಹ ಒಂದು ಕಟುಬದ್ಧವಾದಂತಹ ಕೆಲಸವನ್ನ ಮಾಡಲಿಕ್ಕೆ ನಾನು ಮಾಡ್ತಾ ಇದ್ದೀನಿ ಅನ್ನುವಂಥದ್ದನ್ನ ನಾನು ನಿಮ್ಮ ಮುಖಾಂತರವಾಗಿ ನಾನು ಒಂದು ಸಂದೇಶ ಕೊಡಲಿಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ.
ಸರ್, ರಾಜ್ಯ ಸರ್ಕಾರ ನಿಮ್ಮ ಸೇವೆಯನ್ನು ಪರಿಗಣಿಸಿ ಅಧ್ಯಕ್ಷ ಸ್ಥಾನ ಪೋಸ್ಟ್ ಕೊಟ್ಟಿದೆ. ಏನ್ ಹೇಳಸಕ್ಕೆ ಏನ್ ಹೇಳಕ್ಕೆ ಬಯಸ್ತೀರಾ ಸರ್ ರಾಜ್ಯ ಸರ್ಕಾರ?
ಇವತ್ತು ಘನ ಸರ್ಕಾರ, ನಾನು ಈಗಾಗಲೇ ಈ ಅಕಾಡೆಮಿಗೆ ಸದಸ್ಯನಾಗಿದ್ದಿರೋದ್ರಿಂದ ಸುಮಾರು ಒಂದು ವರ್ಷದಿಂದ ಈ ಅಕಾಡೆಮಿಯಲ್ಲಿ ಸಾಕಷ್ಟು ಕೆಲಸ ಮಾಡುತ್ತಿರುವಂಥದ್ದು. ತದನಂತರ ನಾನು ಸುಮಾರು ಮೂವತ್ತು ವರ್ಷ ಸರ್ಕಾರಿ ಸೇವೆಯಲ್ಲಿ ಇದ್ದುಕೊಂಡು ನಾನು ಉಪನ್ಯಾಸಕನಾಗಿ, ತದನಂತರ ನಾನು ಪ್ರಾಚಾರ್ಯರಾಗಿ, ತದನಂತರ ನಾನು ಇಡೀ ಕರ್ನಾಟಕದಲ್ಲಿ ಎಲ್ಲ ವಿಶ್ವವಿದ್ಯಾಲಯದಲ್ಲಿ ನಾನು ನನ್ನ ಸಂಶೋಧನಾ ಲೇಖನಗಳನ್ನು ಪ್ರಕಟಿಸೋದ್ರ ಮೂಲಕವಾಗಿ, ಉಪನ್ಯಾಸ ನೀಡೋದ್ರ ಮೂಲಕವಾಗಿ, ಹಾಗೆ ಒಬ್ಬ ನಾನು ಸಂಶೋಧಕನಾದಂಥ ವಿದ್ಯಾರ್ ಒಬ್ಬ ವ್ಯಕ್ತಿಯಾಗಿರೋದ್ರಿಂದ ಸರ್ಕಾರ ನನ್ನ ಒಂದು ಅರ್ಹತೆಗಳನ್ನು ಗುರುತಿಸಿ ಇವತ್ತು ಒಂದು ನನ್ನ ಸರ್ಕಾರ ನನಗೆ ಒಂದು ಜವಾಬ್ದಾರಿಯನ್ನು ಕೊಟ್ಟಿದೆ. ಆ ಜವಾಬ್ದಾರಿ ನಾನು ನಿಭಾಯಿಸಲಿಕ್ಕೆ ಕಟಬದ್ಧವಾದಂಥ ಒಂದು ಸಿದ್ಧತೆಯನ್ನು ಮಾಡ್ಕೊತಾ ಇದ್ದೇನೆ. ಅದಕ್ಕಾಗಿ ಘನ ಸರ್ಕಾರಕ್ಕೆ ನಾನು ಒಂದು ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಕೂಡ ನಾನು ಆ, ಪ್ರಯತ್ನ ಮಾಡ್ತಾ ಇದ್ದೇನೆ. ಡಾಕ್ಟರ್ ಮೋತಿಲಾಲ್ ಚವ್ಹಾಣ್ ಅಂತ.